Hi friends, M G S family vlog ಗೆ ಸ್ವಾಗತ ಎಲ್ರಿಗೂ. ಹೇಗಿದ್ದೀರಾ? I hope ಎಲ್ಲರೂ ಆರಾಮಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸೋಯಾ ಕರಿ ಹಾಗೂ kaju Kurma ಅಂತೀವಲ್ಲ, ಎರಡು ಮಿಕ್ಸ್ ಒಂದೇ ಒಂದು ಮಸಾಲೆಯಲ್ಲಿ ನಾವು ಕಾಜು ಮತ್ತು ಸೋಯಾವನ್ನು ಯಾವ ರೀತಿ ಮಿಕ್ಸ್ ಮಾಡಿ ಮಾಡ್ಕೋಬೋದು ಅಂತ ತೋರಿಸ್ತಿದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಅದಕ್ಕೆ ಬೇಕಾದಂಥ ಮಸಾಲೆಯನ್ನು ಮಿಕ್ಸರಲ್ಲಿ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾವ ರೀತಿ ಅಂದರೆ, ನಾನು ಇನ್ನೊಂದು ವಿಡಿಯೋದಲ್ಲಿ ಯಾವ ರೀತಿ ಮಾಡೋದು ತೋರಿಸ್ತೀನಿ. ಇಲ್ಲಿ ನಾನು ಆಲ್ರೆಡಿ ಮಿಕ್ಸರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಯೂಸ್ ಮಾಡಿದ್ದೀನಿ ಅಂದರೆ, ಒಣ ಕೊಬ್ಬರಿ, ಕೊತ್ತಂಬರಿ, ಕರಿಬೇವು ಮತ್ತು ಲವಂಗ, ಮೆಣಸು, ದಾಲ್ಚಿನ್ನಿ, ಏಲಕ್ಕಿ ಇವೆಲ್ಲನೂ ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಮತ್ತು ಈರುಳ್ಳಿ ಮತ್ತು ಟೊಮೆಟೊವನ್ನು ಹೆರ್ಚ್ಕೊಂಡು ಚೆನ್ನಾಗಿ ಆಯಿಲಲ್ಲಿ ಹುರಿದು ಮಿಕ್ಸರಲ್ಲಿ ನಾನು ಈ ಥರ ಮಸಾಲೆಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಯಾವ ರೀತಿ ಮಾಡೋದಂದರೆ, ಒಂದು ಪಾತ್ರೆಯನ್ನು ತೊಗೊಳ್ಳಿ, ಕಡಾಯಿಯನ್ನು ತೊಗೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಎಣ್ಣೆ ಹಾಕಿ ಅದಕ್ಕೆ ಎಣ್ಣೆ ಸ್ವಲ್ಪ ಗರಂ ಆದ ತಕ್ಷಣ ಮೊದಲಿಗೆ ಗೋಡಂಬಿಯನ್ನು ಹಾಕ್ಕೊಳ್ಳಿ. ಅದು ಬೇಗ ಬೆಂದೋಗೋದ್ರಿಂದ ಸ್ವಲ್ಪ ಗೋಡಂಬಿ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಆನಂತರದಲ್ಲಿ ನಾನು ನೆನೆ ಹಾಕ್ಕೊಂಡಿದ್ದೆ. ನೆನೆ ಹಾಕಿರೋಂಥ ಸೋಯಾವನ್ನು ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಎರಡನ್ನು ನಾವು ಆಯಿಲಲ್ಲಿ ಸ್ವಲ್ಪ ಚೆನ್ನಾಗಿ ಒಂದು ಫೈವ್ ಮಿನಿಟ್ಸು ಚೆನ್ನಾಗಿ ಅದು ಆಯಿಲಲ್ಲಿ ಬೇಯೋ ಥರ ಮಾಡ್ಕೋಬೇಕು. ಆ ನಂತರದಲ್ಲಿ ಇದಕ್ಕೆ ಸ್ವಲ್ಪ ಅರಿಶಿಣವನ್ನು ನಾನು ಮಿಕ್ಸ್ ಮಾಡ್ತಿದ್ದೀನಿ. ಆದರೆ ಖಾರ ಉಪ್ಪು ನಾನೆಲ್ಲ ಅದು ಮಿಕ್ಸರಲ್ಲಿ ಹಾಕ್ಕೊಂಡಿರೋದ್ರಿಂದ ಇಲ್ಲಿ ಆ್ಯಡ್ ಮಾಡಲ್ಲ. ಇಲ್ಲಿ ಏನಪ್ಪ ಅಂದರೆ, ಇದು ಆಯಿಲಲ್ಲಿ ಗೋಡಂಬಿ ಮತ್ತು ಸೋಯಾ ಚೆನ್ನಾಗಿ ಉಮ್ಗಿದ ನಂತರ ನಾನಿಲ್ಲಿ ಈ ಮಸಾಲೆಯನ್ನು ರೆಡಿ ಮಾಡಿಟ್ಕೊಂಡಿರೋಂಥ ಮಸಾಲೆಯನ್ನು ಮಿಕ್ಸ್ ಮಾಡ್ತಿದ್ದೀನಿ. ಮಿಕ್ಸರಿಂದ ಹಾಕ್ಕೊಂಡಿರೋದು ಚೆನ್ನಾಗಿ ಕಲಸಿ ಚೆನ್ನಾಗಿ ಕಲಸಿ ಅದಕ್ಕೆ ಐದರಿಂದ ಹತ್ತು ನಿಮಿಷ ನಾವು ಚೆನ್ನಾಗಿ ಅದು ಬೇಯಕ್ಕೆ ಬಿಡಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಮಸಾಲೆ ಎರಡಕ್ಕೂ ಒಂದೇ ಇರೋದ್ರಿಂದ ನಾವು ಈ ಥರ ಮಿಕ್ಸ್ ಮಾಡಿಕೊಂಡು ಮಾಡ್ಬೋದು. ಅಂದರೆ ಕೆಲವೊಬ್ರಿಗೆ ಒಂದೊಂದು ಇಷ್ಟ ಆಗುತ್ತೆ, ಆಗಲ್ಲ. ಅವರಿಗೊಂದು ಬೇರೆ ಬೇರೆ ವೆರೈಟಿ ಎಲ್ಲಿ ಮಾಡೋದು ಅಂದ್ಕೊಂಡು ಈ ಥರ ಒಂದರಲ್ಲೇ ಮಾಡೋದ್ರಿಂದ ಎರಡು ವೆರೈಟಿನೂ ಸಿಗುತ್ತೆ. ಯಾರಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಿನ್ಬೋದು. ಒಂದು ಒಳ್ಳೆ ಫ್ಲೇವರು ಇರುತ್ತೆ ಅಂತ ಹೇಳ್ಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈ ಮಳೆಯಲ್ಲಂತೂ ಇದು ತುಂಬಾ ಸರಿಯಾಗಿರುತ್ತೆ. ಚಪಾತಿಯಲ್ಲಾದರೂ ತಿನ್ನಿ, ರೊಟ್ಟಿಯಲ್ಲಾದರೂ ತಿನ್ನಿ, ರೈಸ್ನಲ್ಲೂ ಸಹ ಅಷ್ಟೇ ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿದೆ ನಮ್ಮದು ಕಾಜು ಪ್ಲಸ್ ಸೋಯಾ ಕರಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಫಾಸ್ಟಾಗಿ ಮಾಡ್ಕೋಬೋದು. ವೆರೈಟಿನೂ ಚೆನ್ನಾಗಿ ಅನಿಸುತ್ತೆ. ಯಾರಾದರೂ ಗೆಸ್ಟ್ ಬಂದಾಗ ಆಗಿರ್ಬೋದು, ಅಥವಾ ಮನೆಯಲ್ಲೇ ನಾವು ಮಳೆ ಬಂದಾಗ ಆ ಥರ ಸ್ವಲ್ಪ ಚೇಂಜ್ ಇರಲಿ ಅನ್ನೋದಾದರೆ ಈ ಥರ ಎಲ್ಲ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ.